ಕರ್ನಾಟಕ ರಾಜ್ಯದ ಬೀದರ್ ಜಿಲ್ಲೆಯ ಭಾಲ್ಕಿ ಪಟ್ಟಣದಲ್ಲಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ ಸಹಕಾರ ಬ್ಯಾಂಕ್ ನಿಯಮಿತ ಭಾಲ್ಕಿ ಶಾಖಾ ಉದ್ಘಾಟನೆ ರವಿವಾರ ರಂದು ಮಧ್ಯಾಹ್ನ ಒಂದುಗೆ ಭಾಲ್ಕಿಯ ಹಿರೇಮಠ ಸಂಸ್ಥಾನ ಪೀಠಾಧಿಪತಿಗಳಾದ ಗುರು ಬಸವ ಪಟ್ಟದೇವರು ಅವರ ಹಸ್ತದಿಂದ ಉದ್ಘಾಟನೆ ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ಸದಸ್ಯರಾದ ಮಾರುತಿರಾವ್ ಮೂಳೆಯವರು ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಬಡ ಜನರನ್ನು ಹಣವನ್ನು ಉಳಿತಾಯ ಮಾಡಿಕೊಳ್ಳಬೇಕು, ಅಂತ ವ್ಯಕ್ತಿಗಳಿಗೆ ನಮ್ಮ ಬ್ಯಾಂಕ್ ಅನ್ನು ಸಹಕಾರ ನೀಡುತ್ತದೆ ಎಂದು ನುಡಿದರು. ಕಿಸಾನ್ ಶಿಕ್ಷಣ ಸಂಸ್ಥೆಯ ಮಂಡಳಿಯ ಅಧ್ಯಕ್ಷ ಅನಿಲ್ ಶಿಂದೆ, ವಸಂತ್ ರಾವ್ ನಾಗದೆ, ಉಸ್ಮಾನಾಬಾದ್ ಜನತಾ ಸಹಕಾರ ಬ್ಯಾಂಕ್ ಧಾರಶಿವು, ಬೀದರ್ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಪದ್ಮಾಕರ ಪಾಟೀಲ್, ಬೀದರ್ ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಡಾಕ್ಟರ್ ಪ್ರಕಾಶ ಪಾಟೀಲ, ದಿಗಂಬರಾವ್ ಮನಕಾರಿ, ಬಾಬುರಾವ್ ಕರ್ಭಾರಿ, ಕಿಸಾನ್ ರಾವ ಪಾಟೀಲ್ ಎಂಚೂರಕರ್, ಮಹರ್ಷಿ ದಯಾನಂದ್ ಸರಸ್ವತಿ ಶಾಲೆಯ ಅಧ್ಯಕ್ಷರಾದ ಡಿಜಿ ಜಗತಾಪ, ಬ್ಯಾಂಕಿನ ಅಧ್ಯಕ್ಷರಾದ ಡಾಕ್ಟರ್ ದಿನಕರಾವ್ ಮೋರೆ, ಅನಂತ್ ಬಿರಾದಾರ್ ಇನ್ನಿತರರು ಉಪಸ್ಥಿತಿ ಇದ್ದರು. ಕಾರ್ಯಕ್ರಮದ ಸಂಚಾಲನೆ ಮಾಡಿರುವ ತುಕಾರಾಮ ಮೋರೆಯವರು ಮತ್ತು ಬ್ಯಾಂಕಿನ ಉದ್ಘಾಟನೆಗೆ ಬಂದಿರುವ ನೂರಾರು ಅಭಿಮಾನಿಗಳು ಸೇರಿಕೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
जी भाषा राज्याची आहे अगदी शिकायलाच पाहिजे प्रत्येकाने आणि आपली मातृभाषा सुद्धा जपायला पाहिजे. या माझ्या मताशी आपण सहमत व्हा.
जास्त काही न बोलता एवढंच बोलेन की हे अत्यंत कठीण काम आहे. डॉक्टर साहेबांना यश मिळो आणि अनेकाच्या जीवनामध्ये या माध्यमातून.
या कार्यक्रमाला आवर्जून उपस्थित मुख्य आपले सगळ्यांचे नेते, आपले आमदार मारुतीरावजी मुळे.
ಭಾಲ್ಕಿಯಲ್ಲಿ ಇದು ಬ್ಯಾಂಕ್ ಆರಂಭ ಮಾಡಿದ್ದು ಇದು ಒಂದು ರೀತಿ ಜನರ ಒಳಿತಿಗಾಗಿ, ಒಂದು ಜನರ ಸೇವೆಗಾಗಿ ಅವ್ರು ಮಾಡ್ತಕ್ಕಂಥದ್ದು ಇದು ಎಲ್ಲರಿಗೂ ಒಂದು ಆದರ್ಶ ಕಾರ್ಯ ಇದೆ. ಮತ್ತು ವೇದಿಕೆ ಮೇಲೆ ಕುಂತವ್ರು ಎಲ್ಲರೂ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ. ಇವರು ಹೆಸರ ಮೇಲೆ ಅದು ಬ್ಯಾಂಕ್ ಒಳ್ಳೆ ರೀತಿಯಿಂದ ಅದು ಬೆಳವಣಿಗೆ ಆಗ್ತದಂತಕ್ಕಂಥ ನಂಬಿಕೆ ನನಗಿದೆ. ಮತ್ತದು ನಮ್ಮ ಗುರುಗಳ ಜಾಗದಾಗ ಬಂದಾಗ ಅದು ಎಲ್ಲಕ್ಕಿಂತ ಟಾಪ್ ಒಂದಲ್ಲಿ ಅದು ನಡೀತದೆ ಅಂತ ಶಕ್ತಿ.